ಮಜ್ಜಿಗೆ ಗುಂಡನ್ನು ಮತಿಸಿದರೆ ಬೆಣ್ಣೆಯಂತೆ ತೇಲಿ ಬರುವುದು ನಾಲ್ಕು ಸಾವಿರ ವರ್ಷಗಳ ಹಿಂದಿನ ಮಸ್ಕಿ ಇತಿಹಾಸ. ಪ್ರಕೃತಿಯ ಮಡಿಲಲ್ಲಿ ಪವಡಿಸುತ್ತಿರುವ ಒಂದೊಂದು ವಸ್ತುಗಳ ಹಿಂದೆಯೂ ಒಂದೊಂದು ರೋಚಕ ಇತಿಹಾಸವಿರುತ್ತದೆ. ಅದರಂತೆ ಮಸ್ಕಿಯ ಮಜ್ಜಿಗೆ ಗುಂಡು ಎಂದೇ ಪ್ರಚಲಿತದಲ್ಲಿರುವ ಪಟ್ಟಣದ ನೈಋತ್ಯ ದಿಕ್ಕಿನಲ್ಲಿ ನಾಗರಬೆಂಚಿಗೆ ಹೋಗುವ ರಸ್ತೆಯಲ್ಲಿರುವ ಬಯಲು ಆಂಜನೇಯ ದೇವಾಲಯಕ್ಕೆ ಹೋಗುವ ದಾರಿ ಮಧ್ಯದಲ್ಲಿರುವ ಈ ದೊಡ್ಡ ಗುಂಡಿನ ಉತ್ತರ ಮತ್ತು ದಕ್ಷಿಣ ಬದಿಯ ಪ್ರದೇಶದಲ್ಲಿ ಕಾಣಸಿಗುವ ಎರಡು ದೊಡ್ಡ ಬಂಡೆಗಲ್ಲಿಗೆ ಗೂಳಿಯನ್ನು ಸುಂದರವಾಗಿ ಕಟೆಯಲಾಗಿದೆ. ಹಾಗೆಯೇ ಮತ್ತೊಂದು ಪ್ರತ್ಯೇಕ ಬಂಡೆಗಲ್ಲುಗಳಲ್ಲಿ ಕಾಡುಕೋಣ, ಗೂಳಿ, ಸಾರಂಗ ಚಿತ್ರಗಳಲ್ಲದೆ ಇತ್ತೀಚಿನ ಸಿಂಹ, ತೇರು, ಕೊಡಲಿ ಮೊದಲಾದ ರೇಖಾಚಿತ್ರಗಳಿವೆ. ಈ ಮಜ್ಜಿಗೆ ಗುಂಡಿನ ಕೆಳಭಾಗದಲ್ಲಿ ಮತ್ತೊಂದು ಗುಂಡು ಇದ್ದು ಅದರ ಕೆಳಗೆ ಹಿಂದಿನ ಕಾಲದಲ್ಲಿ ಗೊಲ್ಲ ಜನಾಂಗದವರು ಮಜ್ಜಿಗೆ ಮಾಡುತ್ತಿದ್ದರೆಂಬ ಐತಿಹ್ಯವನ್ನು ಸಂಶೋಧಕ ಇತಿಹಾಸಕಾರ ಡಾಕ್ಟರ್ ಚನ್ನಬಸಪ್ಪ ಮಲ್ಕಂದಿನ್ನಿಯವರು ತಮ್ಮ ಕೃತಿಯಲ್ಲಿ ವಿವರಿಸಿದ್ದಾರೆ. ಬಯಲು ಆಂಜನೇಯ ದೇವಾಲಯದ ಪ್ರದೇಶ ಇದು ದುರ್ಗದ ಗುಡ್ಡದ ಹಿಂಬದಿ ಪಶ್ಚಿಮದಲ್ಲಿದೆ. ಇಲ್ಲಿಯೇ ಬೂದಿ ಮಣ್ಣು ಇದ್ದು ಇಲ್ಲಿ ನವಶಿಲಾಯುಗ ಮತ್ತು ಬೃಹತ್ ಶಿಲಾಯುಗಕ್ಕೆ ಸಂಬಂಧಿಸಿದ ಕಪ್ಪು ಶಿಲೆಯ ಕೊಡಲಿಗಳು, ಮಣ್ಣಿನ ಮಡಿಕೆಗಳು, ಗುಂಡು ಕಲ್ಲುಗಳು ಮೊದಲಾದವುಗಳು ಕಾಣಬರುತ್ತವೆ. ಈ ದೇವಾಲಯದಿಂದ ಪಶ್ಚಿಮ ದಿಕ್ಕಿಗೆ ಸಾಗಿದರೆ ಅಲ್ಲಿನ ಚಿಕ್ಕ ಮರಡಿಯಲ್ಲಿ ಬಲಿಷ್ಠ ಗೂಳಿ, ಸಾರಂಗ ಮೊದಲಾದ ಗೀರಿದ ಮತ್ತು ಕುಟ್ಟಿದ ಚಿತ್ರಗಳು ಕಾಣಬರುತ್ತವೆ. ಈ ಹಿಂದೆ ಇಲ್ಲಿಯೇ ಅಸ್ಥಿ ಪಂಜರಗಳು ಸಿಕ್ಕಿದ್ದವು. ಈಗಲೂ ಇಲ್ಲಿ ಎಲುಬು ಮಡಿಕೆಗಳು ಸಿಗುತ್ತಿವೆ.
This wall here underneath.
ಇದರ ಬಗ್ಗೆ ಸರ್ಕಾರಗಳು ಮುತುವರ್ಜಿ ವಹಿಸಿ ಉತ್ಖನನಕ್ಕೆ ಪ್ರೋತ್ಸಾಹ ನೀಡಿ ಸಮಕಾಲೀನ ಮತ್ತು ಮುಂದಿನ ಪೀಳಿಗೆಗಳಿಗೆ ಆದಿಮಾನವರ ಜೀವನ ಶೈಲಿ, ಬದುಕು, ಬವಣೆಗಳ ಬಗ್ಗೆ ತಿಳಿಸಬೇಕಾಗಿದೆ.
Very wall, and then another wall here. This wall out. So those two walls were structured.